ಹಾಯ್ ಎವ್ರಿಬಡಿ, ಈಗ ನಾನು ಪುರಿ ಗಿಣ್ಣ ಮಾಡ್ತಾಯಿದ್ದೀನಿ. ಪುರಿ ಗಿಣ್ಣ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್: ಒಡ್ಕಾಲು, 1/4 ಲೀಟ್ರು, 2 ಲೀಟ್ರು ಒಡ್ಕಾಲು, 2 ಲೀಟ್ರು ಒಡ್ಕಾಲಿಗೆ 1/4 kg ಬೆಲ್ಲ, 2 ಲೀಟ್ರು ಪುರಿ, ಸ್ವಲ್ಪ ಏಲಕ್ಕಿ ಕಾಳು. ಮೊದಲಿಗೆ ನಾವು ಏನು ಮಾಡಬೇಕು ಅಂದರೆ ಒಡ್ಕಾಲನ್ನು ಒಲೆ ಮೇಲೆ ಕಾಯೋದಕ್ಕೆ ಇಡಬೇಕು. ಅದು ಒಡ್ಕಾಲು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ. ಹಸು ಕರು ಹಾಕಿದ ಮಾರನೇ ದಿನದಿಂದ ಬರ್ತಕ್ಕಂಥ ಹಾಲನ್ನೇ ಒಡ್ಕಾಲು ಅಂತ ಹೇಳ್ತೀವಿ. ಯಾಕಂದರೆ ಅದು ಒಡೆಯುತ್ತೆ, ಸೊ ಹಾಗಾಗಿ ಒಡ್ಕಾಲು ಅಂತ ಹೇಳ್ತೀವಿ. ಅದು ಸ್ವಲ್ಪ ಒಡೆದ ಮೇಲೆ ಹಾಲು ಒಡಿಬೇಕು. ಒಡೆದ ಮೇಲೆ ಬೆಲ್ಲವನ್ನು ಸೇರಿಸ್ಬೇಕು. ಬೆಲ್ಲವನ್ನು ಸೇರಿಸಿ ಕಂಟಿನ್ಯೂಸ್ಲಿ ಅದನ್ನು ತಿರುಗ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ತಳ ಹಿಡಿದೇ ಇರೋ ಆ ರೀತಿ ನಾವು ತಿರುಗ್ತಾನೇ ಇರಬೇಕು. ಮತ್ತು ಈ ಒಡ್ಕಾಲಿಂದ ನನಗೆ ಗೊತ್ತಿರೋವಂಥ ರೆಸಿಪಿ ಇದೊಂದೇ. ಅದು ಬಿಟ್ಟರೆ ಪೇಡ ಒಂದು ಮಾಡ್ಬೋದು. ಪೇಡಾನ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಅದೊಂದು ರೆಸಿಪಿ ಮಾಡಿ ಹಾಕ್ತೀನಿ. ಅದು ಬಿಟ್ಟು ಬೇರೆ ರೆಸಿಪಿ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ, ಅಥವಾ ನೀವು ಒಂದು ವೀಡಿಯೋವನ್ನು ಮಾಡಿ ಹಾಕಿ. ಮತ್ತು ಇದಕ್ಕೆ ಈಗ ಏಲಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಏಲಕ್ಕಿಯನ್ನು ಸೇರಿಸಿ ತಿರುಗಿಸ್ಬೇಕು ಪುನಃ. ಅದನ್ನು ಇನ್ನೂ ಸ್ವಲ್ಪ ಅದು ಗಟ್ಟಿ ಹಾಕಬೇಕು. ಈಗ ಹೆಚ್ಚು ಕಡಿಮೆ 20ರಿಂದ 25 ನಿಮಿಷ ಆಗಿದೆ. ಕಂಟಿನ್ಯೂಸ್ ಆಗಿ ತಿರುಗ್ತಾ ಇರಬೇಕು. ಹಾಲಿಂದು ಏನೇ ಸ್ವೀಟ್ಸ್ ಮಾಡ್ತೀನಿ ಅಂದರೆ ಕಂಟಿನ್ಯೂಸ್ ಆಗಿ ತಿರುಗ್ತಾನೇ ಇರಬೇಕು. ನೋಡಿ, ಈ ಥರ ಒಡಕ್ ಒಡಕ್ ಥರನೇ ಬರ್ತಿದೆ. ನೋಡೋಕ್ಕೆ ಬೇರೆಯವ್ರಿಗೆ ಯಾವ ಥರ ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ಆ ಥರ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆ ಹೆಲ್ದಿಯಾಗೂ ಇರುತ್ತೆ. ಈ ರೀತಿ ಮಾಡಿ ಮಕ್ಳಿಗೂ ಕೊಡ್ಬೋದು ನಾವು, ವಯಸ್ಸಾದವರು ತಿನ್ಬೋದು, ಚೆನ್ನಾಗಿರುತ್ತೆ. ಏನು ಪ್ರಾಬ್ಲಮ್ ಏನಾಗಲ್ಲ, ಹೆಲ್ತ್ ಇಶ್ಯೂಸ್ ಏನಾಗಲ್ಲ. ಮತ್ತು ಇದು ಇನ್ನೂ ಸ್ವಲ್ಪ ಒಂದು 5-6 10 ನಿಮಿಷ ತನಕ ಬೆಂದಾದಮೇಲೆ ಈ ಪುರಿ, ಖಾಲಿ ಪುರಿಯನ್ನು ನಾನು 2 ಲೀಟ್ರು ಹಾಲಿಗೆ 2 ಲೀಟ್ರು ಖಾಲಿ ಏನು ಕಡಲೆ ಅಥವಾ ಖಾರ ಏನು ಹಾಕದೆ ಖಾಲಿ ಪುರಿಯನ್ನು ಮಾತ್ರ ಸೇರಿಸ್ತಾ ಇದ್ದೀನಿ. ಅದನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ತಿರುಗಬೇಕು. ಇನ್ನೊಂದು 5-10 ನಿಮಿಷದವರೆಗೂ ತಿರುಗಿದ್ರೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಆರದ್ಮೇಲೆ ತಿನ್ನೋದಕ್ಕೆ, ಇನ್ನು ತಣ್ಣಗಾದ ಮೇಲೆ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ರುಚಿ ಹೇಗಿದೆ ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ. Thank you.